ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Manikyamithra vlogs YouTube channel. ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ನವೆಂಬರ್ 19ನೇ ತಾರೀಕು ಬೆಳಿಗ್ಗೆ ಈಗೊಂದು ನ್ಯೂಸ್ ಬಂದಿದೆ ಸ್ನೇಹಿತರೆ. ಆ ನ್ಯೂಸಲ್ಲಿ ಏನಿದೆ ಅಂತ ಹೇಳುವುದಾದರೆ, ನಮ್ಮ ಕೃಷಿಕರಿಗೆ, ಅದರಲ್ಲೂ ಅಡಿಕೆ ಬೆಳೆಗಾರರಿಗೆ ಒಂದು ದೊಡ್ಡ ಶಾಕಿಂಗ್ ನ್ಯೂಸ್ ಒಂದು ಬಂದಿದೆ. ಅದು ಏನು ಅಂತ ಹೇಳುವುದಾದರೆ, WHO ಉಂಟಲ್ವ, WHO ದಿಂದ ಒಂದು ಮಾಹಿತಿ ಬಂದಿದೆ. ಬಾಯಲ್ಲಿ ಬರುವಂತಹ ಕ್ಯಾನ್ಸರ್ಗೆ ಇದೊಂದು ಕಾರಣ ಆಗ್ತದೆ, ಅಡಿಕೆ ತಿಂದರೆ ಕ್ಯಾನ್ಸರ್ ಬರ್ತದೆ ಅನ್ನೋ ಒಂದು WHO ದಿಂದ ಒಂದು ವರದಿ ಬಂದಿದೆ. ಹಿಂದಿನ ಕಾಲದಲ್ಲಿ ಏನಾದರೂ ದೇಹದ ಸಮಸ್ಯೆಗಳಿದ್ದರೆ ಅದಕ್ಕೆ ಅಡಿಕೆಯನ್ನು ಪುಡಿ ಮಾಡಿ ಅದನ್ನು ಕೂಡ ನಮ್ಮ ದೇಹಕ್ಕೆ ಬೇಕಾದಂತಹ ಒಂದು ಔಷಧಿಯ ಮುಖಾಂತರ ಆಯುರ್ವೇದಿಕ್ ಆಗಲಿ ಹಳ್ಳಿ ಮದ್ದಾಗಲಿ ಈ ಥರ ಒಂದು ಔಷಧಿಯ ಗುಣವಾಗಿ ಅದನ್ನು ಪರಿವರ್ತಿಸ್ತಾಯಿದ್ರು. ಅಡಿಕೆಗೆ ದಿನಾಲು ಒಂದು ಹೊಡೆತ ಬೀಳುವಂತಹ ವಿಚಾರಗಳು ಬರ್ತಾನೆ ಉಂಟು. ಹೇಗಾದರೂ ಮಾಡಿ ಇದನ್ನು ಬ್ಯಾನ್ ಮಾಡಲೇಬೇಕು ಅನ್ನೋ ವಿಚಾರಗಳು ಕೂಡ ಕೆಲವೊಂದು ನಡೀತಾ ಉಂಟು ಅಂತ ಈ ಮುಖಾಂತರ ನಾವು ಹೇಳ್ಬೋದು ಸ್ನೇಹಿತರೆ. ಯಾಕೆ ಅಂತ ಹೇಳಿದರೆ, ಈಗ ಈ ವರದಿಯನ್ನು ನೋಡ್ತಾ ಇದ್ದರೆ ಬೇಕು ಅಂತ ಹೇಳಿ ಅಡಿಕೆಯನ್ನು ಹೇಗಾದರೂ ಮಾಡಿ ಹಿಂದಕ್ಕೆ ಹಾಕಬೇಕು, ಅಡಿಕೆಗೆ ಒಂದು ದೊಡ್ಡ ಪೆಟ್ಟನ್ನು ಕೊಡಬೇಕು ಅನ್ನೋ ರೀತಿಯಲ್ಲಿ ಏನೋ ಒಂದು ವಿಚಾರಗಳು ನಡೀತಾ ಉಂಟು ಅಂತ ನಾವು ಹೇಳ್ಬೋದು. ಯಾಕೆ ಅಂತ ಹೇಳಿದರೆ, ಅಡಿಕೆಯಿಂದ ಮಾತ್ರ ಕ್ಯಾನ್ಸರ್ ಬರುವುದಲ್ಲ, ಅದು ಕೂಡ ಅದರಲ್ಲಿ ವರದಿ ಉಂಟು, ಬಾಯಲ್ಲಿ ಬರುವಂಥ ಕ್ಯಾನ್ಸರ್ ಅಂತ. ತಂಬಾಕು ತಿಂದರೆ ಕ್ಯಾನ್ಸರ್ ಬರ್ತದೆ ಅಂತ, ಆಲ್ಕೋಹಾಲಿಂದ ಬರೋದಿಲ್ವ, ಬೀಡಿ ಸಿಗರೇಟುಗಳಿಂದ ಬರೋದಿಲ್ವ, ಯಾವುದರಿಂದ ಕ್ಯಾನ್ಸರ್ ಬರೋದಿಲ್ಲ? ಈಗ ಅಡಿಗೆಗೆ ಉಪಯೋಗಿಸುವಂಥ ಎಷ್ಟೋ ಐಟಮ್ಗಳು ಉಂಟು. ದಿನನಿತ್ಯ ಆಯಿಲನ್ನು ಸೇವಿಸ್ತೇವೆ, ಗರಂ ಗರಂ ಮಸಾಲೆಗಳನ್ನು ತಿಂತೇವೆ, ಬೇರೆ ಬೇರೆ ರೀತಿಯಾದಂತಹ ಪದಾರ್ಥಗಳನ್ನು, ಆಹಾರಗಳನ್ನು ಎಲ್ಲ ಸೇವಿಸ್ತಾ ಇರ್ತೇವೆ. ಅದರಿಂದ ಯಾವುದರಲ್ಲೂ ಕ್ಯಾನ್ಸರ್ ಬರೋದಿಲ್ವ? ಹೊಟ್ಟೆಗೆ ಸಂಬಂಧಿತ ಸಮಸ್ಯೆಗಳು ಬರೋದಾದರೂ ಹೇಗೆ? ನಾವು ತಿನ್ನುವಂಥ ಫುಡ್ಡಿನಿಂದ. ಹಾಗಿರುವಾಗ ಪರ್ಟಿಕ್ಯುಲರ್ ಅಡಿಕೆಯಿಂದ ಬಾಯಿ ಕ್ಯಾನ್ಸರ್ ಬರ್ತದೆ ಅಂತ ಹೇಳಿ ಅಡಿಕೆ ಬೆಳೆಯನ್ನೇ ನಿಷೇಧ ಮಾಡುವ ಯೋಚನೆ ಕೂಡ ಇಲ್ಲಿ ನಡೀತಾ ಉಂಟು. WHO ಅಂತ ಹೇಳಿದರೆ ವಿಶ್ವ ಅರೋಗ್ಯ ಸಂಸ್ಥೆ, ಅದು ಹೇಳುವಂಥದ್ದು. ಈ ಸಲ ಎಂತ ಉಂಟು ಅಂತ ಹೇಳ್ತೇನೆ ಆಯಿತಾ. ಇದರಲ್ಲಿ ಅಡಿಕೆಯಲ್ಲಿ ಕ್ಯಾನ್ಸರ್ ಕಾರಕ ಅಂಶಗಳು ಇರುವುದು ಪತ್ತೆಯಾಗಿದೆ. ವಿಶ್ವ ಆರೋಗ್ಯ ಸಂಸ್ಥೆಯ ಅಂಗಸಂಸ್ಥೆಯೊಂದಿಗೆ ಇತ್ತೀಚೆಗೆ ವರದಿ ನೀಡಿದೆ. ಈ ವರದಿಯು ಅಡಿಕೆ ಬಳಕೆಯ ಮೇಲೆ ನಿಯಂತ್ರಣ ಹೇರುವ ಶಿಫಾರಸನ್ನು ಮಾಡಿದ್ದಾರೆ. ಅಂದರೆ ಅಡಿಕೆಯಲ್ಲಿ ಕ್ಯಾನ್ಸರ್ ಕಾರಕ ಅಂಶಗಳು ಪತ್ತೆಯಾಗಿರುವುದರಿಂದ ಅದನ್ನು ಕಡೆಗಣಿಸುವುದು ಸರಿಯಲ್ಲ. ತಂಬಾಕು ಮಿಶ್ರಿತ ಅಡಿಕೆ ಸಹಿತ ಸಂಪೂರ್ಣವಾಗಿ ಅಡಿಕೆ ಬೆಳೆಯನ್ನು ನಿಯಂತ್ರಿಸುವ ಪ್ರಸ್ತಾಪಗಳು ಚರ್ಚೆಗಳು ನಡೀತಾನೆ ಉಂಟು. ಬಿಡುಗಡೆಯಾದ IARC ವರದಿಯ ಪ್ರಕಾರ ಹೊಗೆರಹಿತ ತಂಬಾಕು ಮತ್ತು ಅಡಿಕೆ ಬಳಕೆಗೆ ಕಡಿವಾಣ ಹಾಕುವ ಮೂಲಕ ವಿಶ್ವದ ಮೂರನೇ ಒಂದರಷ್ಟು ಬಾಯಿ ಕ್ಯಾನ್ಸರ್ ತಡೆಯಬಹುದು ಎಂದು ವರದಿಯಲ್ಲಿ ಹೇಳಲಾಗಿದೆ. ಆದ್ದರಿಂದ ಇದೀಗ ಅಡಿಕೆ ಬೆಳೆಯನ್ನು ಸಂಪೂರ್ಣವಾಗಿ ನಿಷೇಧಿಸುವ ಪ್ರಸ್ತಾಪ ಕೇಂದ್ರ ಸರ್ಕಾರದ್ದು. ಈ ಥರದ ಒಂದು ಸ್ಟೇಟ್ಮೆಂಟ್ ವಿಶ್ವ ಅರೋಗ್ಯ ಸಂಸ್ಥೆ ಕೊಟ್ಟಿದೆ. ಇಂಥದ್ದೊಂದು ಮಾಹಿತಿ ಬಂದಿದೆ ಈಗ. ಆದರೆ ಇದಕ್ಕೆಲ್ಲ ಸೊಲ್ಯೂಷನ್ ಎಂತ? ಈಗ ಕ್ಯಾನ್ಸರ್ ಬರೋದು ಅಡಿಕೆಯಿಂದ ಮಾತ್ರನಾ? ಅಲ್ಲ ಅಲ್ವಾ? ಆದರೆ ಆಲ್ಕೋಹಾಲನ್ನು ನಿಷೇಧ ಮಾಡಲಿ ಅಥವಾ ಬೀಡಿ ಸಿಗರೇಟ್ಗಳನ್ನು ನಿಷೇಧ ಮಾಡಲಿ. ತಂಬಾಕು ಅಂತ ಹೇಳಿದರೆ ಅಡಿಕೆ ಮಾತ್ರ ಕಾಣೋದು, ಅಡಿಕೆಯನ್ನು ಮಾತ್ರ ನಿಷೇಧ ಮಾಡುವಂಥ ಬೇರೆ ಬೇರೆ ಇಲ್ವಾ ಕೃಷಿಯನ್ನು? ಅಡಿಕೆ ರಬ್ಬರ್ ಕೂಡ ಭೂಮಿಯಲ್ಲಿ ಇರುವಂತಹ ನೀರನ್ನು ಹೀರಿಕೊಳ್ತದೆ, ಅದು ಕೂಡ ಹೌದು. ಆದರೆ ಸಮಸ್ಯೆ ಹೌದು, ಅಡಿಕೆಯಲ್ಲಿ ಕೂಡ ಅಡಿಕೆಯನ್ನು ತಿಂದರೆ ಕ್ಯಾನ್ಸರ್ ಬರ್ಬೋದು, ತಂಬಾಕು ಒಳ್ಳೆಯದಲ್ಲ ವಿಷಯ ಹೌದು, ಒಳ್ಳೆಯ ವಿಷಯನೇ. ಆದರೆ ಇದನ್ನೆಲ್ಲ ಪಾಲಿಸ್ತಾ ಇದ್ದೇವಾ? ಮದ್ಯ ಸೇವನೆ ಆರೋಗ್ಯಕ್ಕೆ ಹಾನಿಕಾರಕ ಅಂತ ಅದನ್ನು ನಿಲ್ಲಿಸ್ತಾರಾ? ಇಲ್ಲ ಅಲ್ವಾ? ಡ್ರೈ ಮದ್ಯವನ್ನು ಕುಡಿದರೆ ಲಿವರ್ ಹಾಳಾಗ್ತದೆ ಅನ್ನೋ ಮಾಹಿತಿ ಎಲ್ಲರಿಗೂ ಗೊತ್ತುಂಟು. ಆದರೆ ಅದನ್ನು ಬ್ಯಾನ್ ಮಾಡ್ತಾರಾ? ಇಲ್ಲ. ಯಾಕೆಂದರೆ ಅದರಲ್ಲಿ ಅಧಿಕವಾಗಿರುವಂಥ ಬಿಸ್ನೆಸ್ ಹಣ ಬರೋದು ಆಲ್ಕೋಹಾಲಿಂದ. ಆದ ಕಾರಣ ಅದನ್ನು ನಿಲ್ಲಿಸಲಿಕ್ಕೆ ಆಗೋದಿಲ್ಲ. ಇನ್ನೊಂದು, ಈಗ ನಾವು ನೋಡಿ, ಈಗ ಪರಿಸರ ಅಂತ, ಈಗ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅಂತ ಹೇಳಿ ಮಾರ್ಗಗಳನ್ನು ಅಭಿವೃದ್ಧಿಪಡಿಸೋದು ಅಂತ ಹೇಳಿ ಎಲ್ಲ ಕಡೆ ಮರಗಳನ್ನು ಸರ್ವನಾಶ ಮಾಡ್ತಾ ಇಲ್ವಾ? ನಾವು ಸಣ್ಣ ವಯಸ್ಸಲ್ಲಿರುವಾಗ ಯಥೇಚ್ಛವಾಗಿ ಮಳೆಗಳು ಬರ್ತಾಯಿತ್ತು, ಚಳಿ ಕೂಡ ಇತ್ತು, ಬಿಸಿಲು ಕೂಡ ಇತ್ತು. ಈಗ ಹಾಗೇನಾ? ಬೆಳಿಗ್ಗೆ ಎದ್ದರೆ ಚಳಿ ಇರ್ತದೆ, ಮಧ್ಯಾಹ್ನ ಬಿಸಿಲಾಗ್ತದೆ, ಸಂಜೆ ರಾತ್ರಿ ಆಗುವಾಗ ಪುನಃ ಮಳೆ ಬರ್ತದೆ. ಇದು ಎಲ್ಲವೂ ಪರಿಸರವನ್ನು ನಾಶ ಮಾಡಿರುವುದರಿಂದ. ಅದು ಗೊತ್ತಿದ್ದು ಕೂಡ ಪರಿಸರವನ್ನು ನಾಶ ಮಾಡ್ತಾ ಇದ್ದಾರೆ, ಮಾರ್ಗಗಳನ್ನೆಲ್ಲ ಡೆವಲಪ್ಮೆಂಟ್ ಮಾಡ್ತಾನೆ ಇದ್ದಾರೆ. ಯಾಕೆಂದರೆ ಡೆವಲಪ್ಮೆಂಟ್. ಹಿಂದಿನ ಕಾಲದಲ್ಲೆಲ್ಲ ಗೆಡ್ಡೆ ಗೆಣಸುಗಳನ್ನು ಮಾತ್ರ ತಿಂತಾ ಇದ್ದದ್ದು, ಹಸಿ ಸೊಪ್ಪುಗಳು, ಗೆಡ್ಡೆ ಗೆಣಸುಗಳು, ಪ್ರಾಣಿಗಳನ್ನು ಬೇಟೆಯಾಡಿ ತಿನ್ನೋದು, ಇದು ಹಿಂದಿನ ಕಾಲದಲ್ಲಿ ಮನುಷ್ಯನ ಜೀವನ ಶೈಲಿಯಾಗಿತ್ತು. ಆದರೆ ಈಗ ಹಾಗೆಲ್ಲ. Masala puri, bhelpuri, snacks, chaats, Kurkure, Lay's, noodles ಇಂಥ ಹಲವಾರು ಫುಡ್ಡುಗಳುಂಟು. ರೋಡ್ ಸೈಡಲ್ಲಿ ಫುಡ್ಡು ಮಾರ್ತಾರೆ. ಆನಂತರ ಹೋಟೆಲ್ಗಳಲ್ಲಿ ಕೂಡ ಹಾಗೇನೆ ಕ್ವಾಲಿಟಿ ಫುಡ್ಡು ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಕೆಮಿಕಲ್ ಇಲ್ಲದೆ ತಯಾರಿಸುವಂಥ ಫುಡ್ ಯಾವುದಾದ್ರೂ ಉಂಟಾ? ಎಲ್ಲದಕ್ಕೂ ಕೆಮಿಕಲ್ ಮಿಕ್ಸ್ ಆಗಿರುವಂಥ ಫುಡ್ಡೇ ಬರೋದಲ್ವ? ಈ ಹಿಂದಿನ ಕಾಲದಲ್ಲಿ ಮನುಷ್ಯನ ಆರೋಗ್ಯ ಎಷ್ಟು ಒಳ್ಳೆ ರೀತಿಯಲ್ಲಿತ್ತು, ಈಗ ಅಷ್ಟೊಂದು ಒಳ್ಳೆ ರೀತಿಯಲ್ಲಿ ಉಂಟಾ? ಇಲ್ಲ. ಪ್ರತಿಯೊಬ್ಬನಿಗೂ ಸಮಸ್ಯೆ ಉಂಟೇ ಉಂಟು. ಹುಟ್ಟುವ ಮಗುವಿಗೆ ಕೂಡ ಸಮಸ್ಯೆ ಉಂಟು, ಎಲ್ಲರಿಗೂ ಸಮಸ್ಯೆಗಳು ಉಂಟು. ಅದೆಲ್ಲ ಯಾಕೆ? ಫುಡ್ಡಿನಿಂದ, ಪರಿಸರದಿಂದ, ಇದರಿಂದಲೇ ಬರುವುದಲ್ಲ. ಬೇರೆ ಬೇರೆ ಕಾರಣಗಳು ಕೂಡ ಉಂಟು. ಹಾಗೆ ಅವರು ಬ್ಯಾನ್ ಮಾಡಬೇಕು ಅಂತ ಹೇಳಿದರೆ ಪ್ರತಿಯೊಂದನ್ನು ಬ್ಯಾನ್ ಮಾಡಬೇಕು. ಲಿವರ್ ಕ್ಯಾನ್ಸರ್ ಯಾವುದರಿಂದ ಬರೋದು? ಕುಡಿಯುವುದರಿಂದ ಲಿವರ್ ಡ್ಯಾಮೇಜ್ ಆಗ್ತದೆ ಅಂತ ಗೊತ್ತುಂಟು, ಬ್ಯಾನ್ ಮಾಡಲಿ. ಪರ್ಟಿಕ್ಯುಲರ್ ಅಡಿಕೆಯನ್ನೇ ಟಾರ್ಗೆಟ್ ಮಾಡಿ ಅಡಿಕೆ ಬೆಳೆಗಾರರನ್ನು ಸಂಕಷ್ಟಕ್ಕೆ ಸಿಲುಕಿಸುವ ಈ ಒಂದು ಪ್ರಯತ್ನ ದಯವಿಟ್ಟು ಮಾಡೋದು ಬೇಡ. ಇದರಲ್ಲಿ ಉಂಟು, ವಾಣಿಜ್ಯ ಬೆಳೆಯಾದ ಅಡಿಕೆಯನ್ನು ಬೆಳೆದು ಸಾಕಷ್ಟು ಲಾಭ ಗಳಿಸುವ ಅದೆಷ್ಟೋ ಬೆಳೆಗಾರರಿಗೆ ವಿಶ್ವ ಅರೋಗ್ಯ ಸಂಸ್ಥೆ ಅಚ್ಚರಿಕರ ಸಂಗತಿಯನ್ನು ಬಯಲು ಮಾಡಿದೆ. ಲಾಭ ಮಾಡ್ತಾರೆ ಹೌದು, ಆದರೆ ಪ್ರತಿಯೊಬ್ಬರಿಗೂ ಕೂಡ ಅಡಿಕೆಯಲ್ಲಿ ಲಾಭ ಆಗ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲಲ್ಲ. ಕೆಲವರ ಜೀವನ ಒಳ್ಳೆ ಲಾಭದಲ್ಲೇ ಹೋಗ್ಬೋದು, ಕೆಲವರ ಜೀವನ ಅಲ್ಲಿಂದ ಅಲ್ಲಿಗೆ ಹೋಗ್ಬೋದು, ಕೆಲವರು ಸಾಲದಲ್ಲೇ ಜೀವನ ಮಾಡ್ಬೋದು. ಅಡಿಕೆ ಬೆಳೆಗಾರರ ಎಲ್ಲರ ಜೀವನ ಒಂದೇ ರೀತಿ ಉಂಟು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲಲ್ಲ. ಯಾವುದರಲ್ಲಿ ಈಗ ಲಾಭ ಮಾಡೋದಿಲ್ಲ? ಪ್ರತಿಯೊಂದರಲ್ಲೂ ಲಾಭಾಂಶ ಇಲ್ವಾ? ಲಾಭಾಂಶ ಇಲ್ಲದೆ ಮನುಷ್ಯ ಯಾವುದನ್ನಾದರೂ ಮಾರ್ತಾನೆ ಈಗಿನ ಕಾಲದಲ್ಲಿ? ಅದು ಪರ್ಟಿಕ್ಯುಲರಾಗಿ ಅಡಿಕೆಯನ್ನೇ ಯಾಕೆ ಟಾರ್ಗೆಟ್ ಮಾಡೋದು ಅಲ್ವಾ? ಈಗ ಬಿಸ್ನೆಸ್ ಅಂತ ಹೇಳೋದು, ಅದರಲ್ಲಿ ಲಾಭ ಇಲ್ವಾ? ಈಗ ನಾವು ಭತ್ತ ಬೆಳಿತೇವೆ, ಭತ್ತಕ್ಕೂ ಕೂಡ ಕೆಮಿಕಲ್ ಹಾಕೋದಿಲ್ವಾ? ಪ್ರತಿಯೊಂದು ಕೂಡ ಈಗ ಕೆಮಿಕಲ್ನ ಮೇಲೆ ನಡೀತಾ ಇರೋದು ಜೀವನ. ನಾವು ಬೆಳಿಗ್ಗೆ ಎದ್ದ ತಕ್ಷಣ ಹಲ್ಲುಜ್ಜುತ್ತೇವೆ, ಹಲ್ಲುಜ್ಜುವ ಟೂತ್ಪೇಸ್ಟು ಅದರಲ್ಲಿ ಕೆಮಿಕಲ್ ಇಲ್ವಾ? ಸೋಪಲ್ಲಿ ಕೆಮಿಕಲ್ ಇಲ್ವಾ? ತಲೆಗೆ ಹಾಕುವ ಆಯಿಲಲ್ಲಿ ಕೆಮಿಕಲ್ ಇಲ್ವಾ? ಮೊಬೈಲ್ ಯೂಸ್ ಮಾಡ್ತೇವೆ, ಅದರಲ್ಲಿ ಬ್ಯಾಕ್ಟೀರಿಯಾ ಇಲ್ವಾ? ಮೊಬೈಲ್ ಯೂಸ್ ಮಾಡೋದು ಒಳ್ಳೆಯದಾ? ಕೃಷಿಕನಿಗೆ ಒಂದು ಹೊಡೆತ ನೋಡಿ ಎಲ್ಲಿಂದೆಲ್ಲ ಬರ್ತದೆ ಅಂತ. ಪ್ರಾಣಿಗಳ ಉಪದ್ರವದಿಂದ ಎಲ್ಲವೂ ಹೋಗ್ತದೆ. ಒಂದು ಗೆಡ್ಡೆ ಗೆಣಸು ಬೆಳೀಲಿಕ್ಕೂ ಗೊತ್ತಿಲ್ಲ. ಹೆಗ್ಗಣಗಳು, ಮುಳ್ಳು ಹಂದಿಗಳು ಪ್ರತಿಯೊಂದು ಕೂಡ ನಮ್ಮ ತೋಟಕ್ಕೆ ಬರ್ತದೆ. ಆನೆ ಕೂಡ ಹಾಗೆ ಬಂದರೆ ಎಲ್ಲವೂ ಖಾಲಿ. ನಾವು ಹೇಗೆ ಜೀವನ ಮಾಡೋದು? ಎಲ್ಲರ ಜೀವನದ ಒಂದು ವ್ಯವಸ್ಥೆಯನ್ನು ಜೀವನ ಮಾಡಬೇಕಲ್ವ? ಒಳ್ಳೆಯ ಬೆಳವಣಿಗೆ ಅಲ್ಲ ಇದು. ಕೃಷಿಕರಿಗೆ ಬೇರೆ ವ್ಯವಸ್ಥೆ ಇಲ್ಲ. ಎಲ್ಲರೂ ಎದ್ದುಕೊಂಡು ಹೋಗಿ ಪೇಟೆಯಲ್ಲಿ ಕೂತು ಬಿಸ್ನೆಸ್ ಮಾಡಬೇಕು ಅಂತ ಹೇಳಿದರೆ ಹೇಗೆ ಅಲ್ವಾ? ಏನಾದರೂ ಒಂದು ಸಣ್ಣ ಬದಲಾವಣೆ ಮಾಡಬೇಕೇ ಹೊರತು ಅದನ್ನು ಸಂಪೂರ್ಣ ನಾಶ ಮಾಡಬೇಕು, ಅಡಿಕೆಯನ್ನು ನಿಷೇಧಿಸಬೇಕು ಅಂತ ಹೇಳೋದು ಒಳ್ಳೆಯದಲ್ಲ. ಡಿಸಿಷನ್ ಯಾವತ್ತು ಯಾರಿಗೂ ತೊಂದರೆ ಉಂಟಾಗಬಾರ್ದು, ಆ ರೀತಿಯ ಡಿಸಿಷನ್ ತಗೊಳ್ಬೇಕು. ಸೊ ಬದಲಿ ವ್ಯವಸ್ಥೆಯನ್ನು ಮಾಡಬೇಕು. ಪೆಟ್ರೋಲ್ ಕಡಿಮೆ ಆಗಿದೆ ಅಂತ ಹೇಳಿ CNG battery ಗಾಡಿಗಳನ್ನೆಲ್ಲ ಪ್ರೊಡಕ್ಷನ್ ಮಾಡಿದ್ದಾರೆ, ರೋಡಲ್ಲಿ ಓಡಾಡ್ತಾ ಉಂಟು. ಅದು ಕೂಡ ಉಂಟು, ಇದು ಕೂಡ ಉಂಟು. ಆದ್ದರಿಂದ ಇದರ ಬಗ್ಗೆ ಸಂಬಂಧಪಟ್ಟವರು ಬದಲಾವಣೆ ಮಾಡಬೇಕು. ಅದೆಷ್ಟೋ ಜೀವಗಳು ಕೃಷಿಯನ್ನೇ ನಂಬಿಕೊಂಡು, ಆದ್ದರಿಂದ ಇದರ ಬಗ್ಗೆ ಒಂದು ಆಲೋಚನೆ ಮಾಡಿ. ಕೃಷಿಕರಾಗಿ ನಾವು ಇಷ್ಟೇ ಹೇಳ್ಬೋದು. ಮಧ್ಯಮ ವರ್ಗದ ಜನರಿಗೆ ಕೃಷಿಯನ್ನು ಬಿಟ್ಟರೆ ಬೇರೆ ಎಂತ ಗೊತ್ತಿಲ್ಲ. ಹಾಗೆಯೇ WHO ದಿಂದ, ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಬಂದಿರುವಂತಹ ಮಾಹಿತಿ ಇದಾಗಿದೆ. ಇದು ಪ್ರತಿಯೊಬ್ಬರ ಜೀವನ ಕೂಡ. ನೋಡುವ ಎಂತ ಮಾಡ್ತಾರೆ ಅಂತ. ಎಲ್ಲರಿಗೂ ಶೇರ್ ಮಾಡಿ ಸ್ನೇಹಿತರೆ. ಎಲ್ಲರೂ ನಿಮ್ಮ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಚಾರದ ಜೊತೆ ಸಿಗ್ತೇನೆ ಸ್ನೇಹಿತರೆ.